ಇಂದಿನ ಪ್ರಬಂಧ ಪರಿಸರ ಮಾಲಿನ್ಯ ಮತ್ತು ಸಂರಕ್ಷಣೆ. ಪೀಠಿಕೆ: ನಮ್ಮ ಸುತ್ತಮುತ್ತಲಿರುವ ವಾತಾವರಣವನ್ನೇ ಪರಿಸರ ಎನ್ನುವರು. ಪರಿಸರದಲ್ಲಿ ಗಾಳಿ, ನೀರು, ಪಶು ಎಲ್ಲ ಜೀವಜಂತುಗಳು ಇರುತ್ತವೆ. ಮಾನವನ ಬೆಳವಣಿಗೆಗೆ ಉತ್ತಮ ಪರಿಸರ ಬೇಕಾದುದು ಅವಶ್ಯಕ. ಆದರೆ ಇಂದು ಕೈಗಾರೀಕರಣ ಮತ್ತು ಆಧುನೀಕರಣದಿಂದಾಗಿ ನಮ್ಮ ಪರಿಸರದಲ್ಲಿ ಜಲಮಾಲಿನ್ಯ, ವಾಯುಮಾಲಿನ್ಯ, ಶಬ್ದ ಮಾಲಿನ್ಯದಂತಹ ಅನೇಕ ಮಾಲಿನ್ಯಗಳು ಉಂಟಾಗುತ್ತಿವೆ. ಪರಿಸರ ಮಾಲಿನ್ಯವಾಗಲು ಇಂದು ಕಾರ್ಖಾನೆಗಳು, ವಾಹನಗಳು ಮುಖ್ಯ ಕಾರಣಗಳಾಗಿವೆ. ಪರಿಸರ ಮಾಲಿನ್ಯವಾಗಲು ಕೆಲವು ಕಾರಣಗಳು ಈ ಕೆಳಗಿನಂತಿವೆ. ಮೊದಲನೆಯದಾಗಿ, ಕಾರ್ಖಾನೆಗಳಿಂದ ವಿಷಪೂರಿತ ಕಚ್ಚಾ ವಸ್ತುಗಳು ನದಿ ನೀರಿಗೆ ಸೇರಿ ಜಲಮಾಲಿನ್ಯ ಉಂಟಾಗುತ್ತದೆ. ಕಾರ್ಖಾನೆಗಳಿಂದ ಹೊರಬರುವ ಹೊಗೆಯಿಂದ ವಾಯು ಮಾಲಿನ್ಯ ಉಂಟಾಗುತ್ತದೆ. ವಾಹನಗಳಿಂದ ಬರುವ ಶಬ್ದಗಳಿಂದ ಶಬ್ದ ಮಾಲಿನ್ಯ ಉಂಟಾಗುತ್ತಿದೆ. ಪರಿಸರ ಸಂರಕ್ಷಣೆಯ ಕೆಲವು ಕ್ರಮಗಳು ಈ ಕೆಳಗಿನಂತಿವೆ. ಕಾಡು ಉಳಿದರೆ ನಾಡು ಉಳಿದೀತು. ಇದ್ದ ಕಾಡೆಲ್ಲ ನಾಶವಾದರೆ ಮಳೆ ಕಡಿಮೆಯಾಗುತ್ತದೆ. ಮಳೆ ಬರದಿದ್ದರೆ ಬೆಳೆಗಳು ಬೆಳೆಯುವುದಿಲ್ಲ. ಹೀಗಾಗಿ ಕೆಲವು ಮಾರ್ಗಗಳನ್ನು ಸೂಚಿಸಲಾಗಿದೆ. ವಾಹನಗಳನ್ನು ದುರಸ್ತಿಗೊಳಿಸಿ ಮಾಲಿನ್ಯ ಉಂಟಾಗುತ್ತದೆ. ಎರಡನೇದಾಗಿ, ಕಲುಷಿತ ನೀರು ನದಿ ಸೇರದಂತೆ ನೋಡುವುದು. ಮೂರನೇದಾಗಿ, ಮರ ಗಿಡಗಳನ್ನು ಹೆಚ್ಚಾಗಿ ಬೆಳೆಸುವುದು. ಒಟ್ಟಾರೆಯಾಗಿ ಪರಿಸರ ಕೆಡಿಸದೆ ಸಂರಕ್ಷಿಸಿಕೊಂಡು ಹೋಗಬೇಕು. ಒಂದು ವೇಳೆ ಅಲಕ್ಷ್ಯ ಮಾಡಿದರೆ ಪರಿಸರದಲ್ಲಿನ ಮಾನವ ಕುಲಕ್ಕೆ ಕೊಡಲಿ ಏಟು ಕೊಟ್ಟಂತಾಗುತ್ತದೆ. ಹೀಗಾಗಿ ಪರಿಸರ ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ.